ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗಗಳಲ್ಲಿ ಈಗಾಗಲೇ ಒಂದು ಮಸೀದಿಯತ್ತ ಪ್ರಾರ್ಥನಾ ಮಂದಿರಕ್ಕೆ ಸುಮಾರು ಮೂವತ್ತು ಲಕ್ಷ ರೂಪಾಯಿದ ಅಂದಾಜು ವೆಚ್ಚದಲ್ಲಿ ಭೂಮಿ ಪೂಜೆ ಮಾಡ್ಕೊಂಬಂದೆ. ಇಲ್ಲಿ ನಸ್ರುಲ್ಲಾ ವಾರ್ಡರಲ್ಲಿ ಇವತ್ತು ಮೂವತ್ತೈದು ಲಕ್ಷ ರೂಪಾಯಿಗೆ ರಸ್ತೆ ಮತ್ತು ಚರಂಡಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇವತ್ತು ನಾವು ಅಭಿನಂದಿಸಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರನ್ನು ಸಿರಾಕ್ಕೆ ಐದು ಲಕ್ಷ ರೂಪಾಯಿನ ಐದು ಕೋಟಿ ರೂಪಾಯಿನ ವೆಚ್ಚವನ್ನು ಮಾಡೋದಕ್ಕೋಸ್ಕರ ಅಲ್ಪಸಂಖ್ಯಾತರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಕಾಮಗಾರಿಗಳನ್ನು ತೆಗೆದುಕೊಳ್ಳೋಕ್ಕೆ ಐದು ಕೋಟಿ ರೂಪಾಯಿನ ಮಂಜೂರಾತಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲೋ ಒಂದು ಕಡೆಗೆ ವಿಶೇಷವಾದಂಥ ದ ಜನ ಅಂದರೆ ಹಣ ಬರಬೇಕಾದಾಗ ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರು ಎಲ್ಲ ಒಂದು ಕಡೆಗೆ ಅವಕಾಶ ವಂಚಿತರಾಗಿರ್ತಕ್ಕಂಥ ಜನರೇನಿದ್ದಾರಲ್ಲ ಅವರಿಗೆ ಸೌಲಭ್ಯವನ್ನು ಕೊಡೋದಕ್ಕೋಸ್ಕರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ಎಲ್ಲ ವರ್ಗದ ಜನರಿಗೂ ಕೂಡ ಸರಿಸಮಾನವಾಗಿ ಇವತ್ತು ಸಂಪತ್ತು ಸಿಗಬೇಕು, ಅವರ ಸೌಲಭ್ಯಗಳು ಸಿಗಬೇಕು, ಸುಖ ಶಾಂತಿಯಿಂದ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಇವತ್ತು ನಾವು ಅಲ್ಪಸಂಖ್ಯಾತರ ಇಲಾಖೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈಗ ಭೂಮಿ ಪೂಜೆಯನ್ನು ಮಾಡೋದ್ರ ಮುಖೇನ ನಾವು ಪ್ರಾರಂಭವನ್ನು ಮಾಡ್ತಾಯಿದ್ದೇವೆ. ಇದು ಈಗಾಗಲೇ ಕಾಂಟ್ರಾಕ್ಟರ್ಗಳು ಕೂಡ ಯಾರು ಅಂತಕ್ಕಂಥದ್ದು ನಿರ್ಧಾರ ಆಗಿದೆ. ಆದಷ್ಟು ಬೇಗ ಇದು ಕೆಲಸ ಕಾಮಗಾರಿಗಳು ಮುಗಿಲಿ ಅಂತೇಳಿ ನಾನು ಹಾರೈಸಿ ನಿಮ್ಮ ಇದು ಒಳ್ಳೆಯ ಎಲ್ಲೋ ಒಂದು ಕಡೆಗೆ ನಾನು ಒಂದು ಪದೇ ಪದೇ ನಾನು ಇವತ್ತು ನನಗೆ ಸಿರಾದಲ್ಲಿ ಬರ್ತಾ ಇರ್ತಕ್ಕಂಥದ್ದು ಕಾಂಕ್ರೀಟ್ ರಸ್ತೆಗಳನ್ನ ನೋಡ್ಕೊಂಡ್ರೆ ಎಲ್ಲೋ ಒಂದು ಕಡೆ ಭಯ ಆಗ್ತದೆ. ಎಲ್ಲೋ ಒಂದು ಕಡೆ ಕಾಂಕ್ ಸಿರಾದಲ್ಲಿ ಅಂತರ್ಜಲ ಅಭಿವೃದ್ಧಿ ಆಗಬೇಕಾದಾಗ ಮಳೆ ನೀರು ಇವತ್ತು ಇಂಗುವಂಥ ರೀತಿಯಲ್ಲಿ ಆಗಬೇಕಾದಾಗ ಕೆಲವು ಕೆಲವು ತೀರ್ಮಾನಗಳನ್ನ ತೆಗೆದುಕೋಬೇಕಾಗಿದೆ. ಒಂದು ಕಡೆ ಸುಮಾರು ಒಂದು ಸಾವಿರ ಎಕರೆ ಒಂದೂವರೆ ಸಾವಿರ ಎಕರೆಯಷ್ಟು ಕೈಗಾರಿಕೆಗಳು ಬರ್ತಾಯಿದೆ. ಸಿರಾ ಪಟ್ಟಣ ಎಷ್ಟೊಂದು ದೊಡ್ಡದಾಗ್ತಾಯಿದೆ. ನಾಳೆ ಅಂತರ್ಜಲ ಜಾಸ್ತಿ ಆಗದಲ್ಲೇ ಇದ್ದರೆ ನಾವು ತೊಂದರೆ ಒಳಗಾಗ್ತದೆ. ಆ ಕಾರಣಕ್ಕೋಸ್ಕರ ನಾವು ನಾನು ಒಂದು ಸಲಹೆ ಕೊಡ್ತಕ್ಕಂಥದ್ದು, ನೀವು ಇಂಜಿನಿಯರ್ಗಳ ಹತ್ರ ಕೂತು ಚರ್ಚೆ ಮಾಡಿ ಎಲ್ಲೇ ಕಾಮಗಾರಿಗಳನ್ನ ಮಾಡಬೇಕಾದಂಥ ಸಂದರ್ಭದಲ್ಲಿ ನೀರು ಹರಿತಕ್ಕಂಥ ಜಾಗದಲ್ಲಿ ಅಲ್ಲಿ ಒಂದು ಗುಂಡಿ ತೆಗೆದು, ದೊಡ್ಡದಾಗಿ ಒಂದು ಗುಂಡಿ ತೆಗೆದು ಅದು ಕಲ್ಲನ್ನು ಮುಚ್ಚಿ ಮತ್ತು ಮೇಲ್ಗಡೆ ಒಂದು ಕವರ್ ಹಾಕಿ ಅದರಲ್ಲಿ ನೀರು ಅದರೊಳಗೆ ಹೋಗೋಕ್ಕೆ ಅವಕಾಶ ಇರಬೇಕು. ಆ ರೀತಿಯಾಗಿ ನೀರು ಅಂತರ್ ಇವತ್ತು ನೀರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅದು ಎಲ್ಲೋ ಒಂದು ಕಡೆಗೆ ನಮಗೆ ನೀರಾಗಿ ಪರಿವರ್ತನೆಯಾಗಿ ಬಾವಿಗಳಲ್ಲಿ ಸಹಾಯ ಆಗ್ತದೆ. ಈ ರೀತಿಯಾದ ಕೆಲಸಗಳನ್ನ ಮಾಡಬೇಕು. ಈಗ ನಾನು ಒಂದು ಹೇಳ್ತೀನಿ, ಯಾಕೆ ಇದು ಅಂತ ಹೇಳಿದ್ರೆ, ಬೆಂಗಳೂರು ಅಂತಂದರೆ ಎಲ್ಲರೂ ಏನು ಹೇಳ್ತಾರೆ ಅಂದರೆ ಅದೊಂದು ಕಾಂಕ್ರೀಟ್ ಜಂಗಲ್ ಅಂತ ಹೇಳ್ತಾರೆ, ಬರೀ ಕಾಂಕ್ರೀಟಿಂದ ಆಗಿದೆ ಅಂತೇಳಿ. ಇವತ್ತು ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ಇವತ್ತು ಎಷ್ಟು ಮಳೆ ಆಗ್ತದೆ ಏನೇ ಆದರೂ ಕೂಡ ಮಳೆ ನೀರನ್ನು ಶೇಖರಿಸ್ತಕ್ಕಂಥ ವಾತಾವರಣ ಇವತ್ತು ಆಗಿಲ್ಲ. ಬೆಂಗಳೂರಿನಲ್ಲಿ ಅನಾಹುತ ಆಗಿದೆ, ಅದನ್ನು ಸಿರಾದಲ್ಲಿ ಆಗಬಾರ್ದು. ಆ ಕಾರಣಕ್ಕೋಸ್ಕರ ನಾನು ಕೌನ್ಸಿಲರ್ಗಳು, ನೀವೆಲ್ಲರೂ ವಿದ್ಯಾವಂತರು, ಬುದ್ಧಿವಂತರಿದ್ದೀರಿ, ಯುವಕರಿದ್ದೀರಿ, ನೀವು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತರ್ಜಲ ಮಳೆ ನೀರು ಇಂಗುವಂಥ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ವಿನಂತಿನೂ ಕೂಡ ನಾನು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ನಮ್ಮ ಪ್ಯಾರು ಇದ್ದಾಗ ಒಂದು ಅಲ್ಲಿ ಜಂಕ ಜಂಡ ಮಕಾನ್ ಜಂಡ ಮಕಾನ್ದು ಅವತ್ತು ನಾನು ಪ್ಯಾರು ಮೇಲೆ ಗಲಾಟೆ, ಬೇಡಪ್ಪ ಅಲ್ಲೇ ಕಾಬ್ಲರ್ ಸ್ಟೋರ್ ಹಾಕೋಣ, ನೀರು ಹಿಂಗಾಗಿರ್ಬೇಕು ಅಂತೇಳಿ.
ಜೆಂಡಾ ಮಕಾನ್.
ಇಲ್ಲ ಸರ್, ಹಿಂಗೆ ಅದು ಬೇಡವೇ ಬೇಡ ಅಂತೇಳಿ ಹಠ ಹಿಡ್ದ. ಅವತ್ತಿಂದಲೂ ಹೇಳ್ತಾ ಇದ್ದೀನಿ, ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ. ಮುಂದೆ ಪೀಳಿಗೆಗೆ ತೊಂದರೆ ಆಗ್ತದೆ. ಆ ಕಾರಣಕ್ಕೋಸ್ಕರ ನೀವೆಲ್ಲ ಒಂದು ಕಡೆಗೆ ಮಳೆ ನೀರನ್ನು ಅಂತ ಭೂಮಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು. ಇದು ಕಮಿಷನರು ನೀವು ಜವಾಬ್ದಾರಿಕೆ ತಗೋಬೇಕು.
ಇಲ್ಲ ಇಲ್ಲ ಇಲ್ಲ.
ನೀವು ಚ ಚರಂಡಿಗಳಿದೆಯಲ್ಲ, ಚರಂಡಿಗಳು ನೀರು ಹೋಗ್ತಕ್ಕಂಥದ್ದು, ಅಲ್ಲೂ ಕೂಡ ಒಂದೊಂದನ್ನು ಹೋಲ್ಸನ್ನ ಮಾಡಿ ನೀರನ್ನು ಪರ್ಕ್ಯುಲೇಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ರೀತಿಯಾದಂಥ
ಆಮೇಲೆ ಎಲ್ಲ building rain water harvesting compulsory ಮಾಡಿ.
ಅಲ್ಲ ಬ ಹಾರ್ವೆ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಮಾಡಬೇಕು, ಇಲ್ಲೂ ಮಾಡಬೇಕು ನೀರು. ಈಗ ನಲ್ಲಿಗಳೆಲ್ಲೆಲ್ಲ ಹೋಗ್ತಾ ಇರ್ತದೆ, ಅಲ್ಲೆಲ್ಲ ಒಂದು ಕಡೆಗೆ ಕೆಳಗೆ ಮೇಲ್ಗಡೆ ಕವರ್ ಮಾಡಿ ಸ್ವಲ್ಪ ಹೋಲ್ಸ್ ಮಾಡಿ ನೀರು ಪರ್ಕ್ಯುಲೇಟ್ ಆಗಂಗಿರಬೇಕು. ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ಸಿರಾಕ್ಕೆ, ಯಾಕೆಂದರೆ ಸಿರಾದಲ್ಲಿ ಬದಲಾವಣೆ.